ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ಸಾಯಿಬಾಬಾರವರು ಈ tarot ಸಂದೇಶದಲ್ಲಿ ನಿಮ್ಮ ಪ್ರೀತಿ ಪಾತ್ರರು ನಿಮ್ಮ ಬಗ್ಗೆ ಏನು ಯೋಚಿಸುತ್ತಿದ್ದಾರೆ ಎಂಬುದನ್ನು ತಿಳಿಸಿಕೊಡಲಿದ್ದಾರೆ. ಹಾಗಾದರೆ ಸ್ನೇಹಿತರೆ, ಹೆಚ್ಚೇನು ಟೈಮ್ ವೇಸ್ಟ್ ಮಾಡದೆ ಇವತ್ತಿನ ಸಂದೇಶ ಏನಿದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಯಾರೆಲ್ಲ ತಂದೆ ತಾಯಿ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ಯಾರೆಲ್ಲ ಮಕ್ಕಳ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ಏನಾಗಿದೆ ಈ ಒಂದು ಸಂಬಂಧದಲ್ಲಿ ಅಂತ ತಿಳಿಸಿಕೊಡ್ತಿದ್ದಾರೆ ಬಾಬಾ. ನಿಮಗೆ ಏನು ಹೇಳ್ತಿದ್ದಾರೆ ಅಂದರೆ, ತುಂಬ ಮಕ್ಕಳು ತಂದೆ ತಾಯಿನ ಮಾತು ಕೇಳಿ ಉದ್ಧಾರ ಆಗಿದ್ದೀರಾ, ಇದರಿಂದ ತಂದೆ ತಾಯಿಗೆ ತುಂಬಾ ಖುಷಿಯಾಗಿದೆ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರು ತಂದೆ ತಾಯಿಯ ಮಾತನ್ನು ಸರಿಯಾಗಿ ಕೇಳದೇ ಇದ್ದಿದ್ದರಿಂದ ಇವಾಗ ನೀವು ಎಜುಕೇಷನ್ ಎಲ್ಲ ಇನ್ಕಂಪ್ಲೀಟ್ ಮಾಡಿಕೊಂಡು ಜಾಬ್ಗಾಗಿ ತುಂಬಾ ಕಷ್ಟಪಡ್ತಿದ್ದೀರಾ. ಏನು ಮಾಡೋದು, ತುಂಬಾ ಕೈ ಮೀರಿ ಹೋಗ್ಬಿಟ್ಟಿದೆ, ನಮ್ಮ ಅಪ್ಪ ಅಮ್ಮನ ಮಾತು ಕೇಳಬೇಕಿತ್ತು ಅಂತ ತುಂಬಾ ಪಶ್ಚಾತ್ತಾಪ ಪಡ್ತಿದ್ದೀರಾ. ಅಂಥವ್ರಿಗೆ ಬಾಬಾ ಏನು ಹೇಳ್ತಿದ್ದಾರೆ ಅಂತಂದರೆ, ಇವಾಗಲೂ ಏನು ಕಾಲ ಮಿಂಚಿಲ್ಲ, ಒಳ್ಳೆಯ ಕೆಲಸ ಸಿಗುತ್ತದೆ, ಪ್ರಯತ್ನ ಮಾಡಿ, ಶ್ರಮ ಪಡಿ, ಒಳ್ಳೆಯದಾಗೆ ಆಗುತ್ತದೆ ಅಂತ ಹೇಳ್ತಿದ್ದಾರೆ. ನಿಮ್ಮ ತಂದೆ ತಾಯಿಗೂ ಕೂಡ ನಿಮ್ಮ ಮೇಲೆ ಕಾಳಜಿ ಪ್ರೀತಿ ಇರುವುದರಿಂದ ನಿಮ್ಮ ಸಪೋರ್ಟ್ ಆಗಿ ನಿಂತಿದ್ದಾರೆ. ಆ ಒಂದು ಸಪೋರ್ಟನ್ನು ಈಗಲಾದರೂ ಸದುಪಯೋಗ ಪಡಿಸ್ಕೊಳ್ರಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ತಂದೆ ತಾಯಿ ಇರೋದಿಲ್ಲ, ಅಂಥವರು ಬೇರೆಯವರ ಒಂದು ಸಪೋರ್ಟ್ನಲ್ಲಿ ಇದ್ದೀರಿ, ಅಂಥವರು ತುಂಬಾ ಜಾಣರಾಗಿದ್ದೀರಿ ಕೆಲವರು. ಇನ್ನು ಕೆಲವರು ಜಾಣರಾಗಿಲ್ಲ. ಅಂಥವ್ರಿಗೆ ಏನು ಹೇಳ್ತಿದ್ದಾರೆ ಅಂತಂದರೆ, ನೀವು ಈಗಲಾದರೂ ಜಾಣತನದಿಂದ ನಿಮ್ಮ ಒಂದು ಜವಾಬ್ದಾರಿನ ನೀವು ತಗೊಳ್ರಿ, ಇನ್ನೊಬ್ಬರ ಮೇಲೆ ಡಿಪೆಂಡೆಂಟಿಂದ ಹೊರಗೆ ಬನ್ನಿ, ಚೆನ್ನಾಗಿ ಓದ್ರಿ, ಒಳ್ಳೆ ಕೆಲಸನ ತಗೊಳ್ರಿ ಅಂತ ಹೇಳ್ತಿದ್ದಾರೆ. ನನ್ನ ಕೃಪೆಯಿಂದ ನಿಮಗೆ ಒಳ್ಳೆ ಕೆಲಸ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ತಂದೆ ತಾಯಿ ಇಲ್ಲ ಅಂತಂದಾಗ ತುಂಬಾ ಕಷ್ಟ ಆಗುತ್ತೆ ಅಂಥವರಿಗೆ ಜೀವನಗಳು, ಅದು ನನಗೆ ತಿಳಿದಿದೆ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಆದರೆ ನಾನೇ ನಿಮ್ಮ ಬೆನ್ನೆಲುಬಾಗಿ ಇರೋದರಿಂದ ನಿಮಗೆ ಪ್ರತಿ ಹೆಜ್ಜೆ ಹೆಜ್ಜೆನಲ್ಲೂ ನಿಮಗೆ ಏನೇನು ಅವಕಾಶಗಳು, ಏನೇನು ವಸ್ತುಗಳು, ಏನೇನು ಬೇಕೋ ಎಲ್ಲವನ್ನು ನಾನು ಕೊಡಲು ಸಿದ್ಧನಾಗಿದ್ದೇನೆ. ನೀವು ಅದನ್ನು ಯಾರಾದರೂ ಮೂಲಕ ಪಡೆದುಕೊಳ್ಳುತ್ತೀರಿ, ಅದನ್ನು ಬಳಸಿಕೊಂಡು ನಿಮ್ಮ ಜೀವನನ ನೀವು ಸಾಗಿಸ್ರಿ, ನಿಮಗೆ ಎಲ್ಲವೂ ಶುಭವಾಗುತ್ತದೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಪ್ರೀತಿ ವಿಷಯದಲ್ಲಿ ಯಾರೆಲ್ಲ ಕೇಳ್ತಿದ್ದೀರೋ ಅವರಿಗೆ, ನೀವು ನಿಮ್ಮ ಪ್ರೀತಿ ಪಾತ್ರರ ಯಾರಿದ್ದಾರಲ್ಲ, ಹುಡುಗನೇ ಆಗಿರಲಿ ಹುಡುಗಿನೇ ಆಗಿರಲಿ, ಅವರ ಬಗ್ಗೆ ನೀವು ಕೂಲಂಕುಷವಾಗಿ ಪರಿಶೀಲಿಸಿ ಅಂತ ಹೇಳ್ತಿದ್ದಾರೆ. ಪರಿಶೀಲನೆ ಮಾಡಿ ನೀವು ಮುಂದುವರಿಯೋದು ಒಳ್ಳೆಯದು ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಏನು ಹೇಳ್ತಿದ್ದಾರೆ ಅಂತಂದರೆ, ಆಲ್ರೆಡಿ ನೀವು ಪ್ರೀತಿನಲ್ಲಿ ಇರೋರಾಗಿದ್ದರೆ ನಿಮ್ಮ ತಂದೆ ತಾಯಿಯನ್ನು ಒಪ್ಪಿಸಿ ನೀವು ವಿವಾಹವಾಗುವುದು ಉತ್ತಮ ಅಂತ ಹೇಳ್ತಿದ್ದಾರೆ. ಅಥವಾ ನಿಮ್ಮ ಪ್ರೀತಿ ಪಾತ್ರರು ನೀವು ಇನ್ನೂ ಒಂದು ಸಲ ನೀವು ಕರೆಕ್ಟಾಗಿ ಪ್ರಯತ್ನ ಮಾಡಿದರೆ ನಿಮ್ಮ ಮನೆಯಲ್ಲಿ ಒಪ್ಕೋತಾರೆ ಅಂತಲೂ ಹೇಳ್ತಿದ್ದಾರೆ. ನನ್ನ ಆಶೀರ್ವಾದ ಕೃಪೆ ಇರುವುದರಿಂದ ನಿಮ್ಮ ತಂದೆ ತಾಯಿ ಒಪ್ಪಿಕೊಳ್ಳುತ್ತಾರೆ ಅಂತಲೂ ಹೇಳ್ತಿದ್ದಾರೆ. ಯಾಕೆಂದರೆ ಇದನ್ನು ತುಂಬಾ ಚಿಂತೆ ಮಾಡ್ತಿದ್ದಾರೆ. ನನ್ನ ಸಾಯಿ ಭಕ್ತರ ಪ್ರೀತಿಯಲ್ಲಿ ನಾನು ಯಾವತ್ತಿಗೂ ಪ್ರೀತಿಗೆ ಮೋಸ ಆಗದೇ ಇರುವಷ್ಟು ನಾನು ಪ್ರಯತ್ನ ಮಾಡ್ತೀನಿ. ಆದರೆ ನಿಮ್ಮ ಪ್ರೀತಿ ಪಾತ್ರರು ನಿಮಗೆ ಅರ್ಹರಾಗಿದ್ದರೆ ಮಾತ್ರ ಅವರು ನಿಮಗೆ ಸಿಗುತ್ತಾರೆ. ಅವರು ನಿಮಗೆ ಅರ್ಹರಲ್ಲದಿದ್ದರೆ ನಾನು ಅದನ್ನು ಯಾವುದೇ ರೀತಿಯಿಂದಲಾದರೂ ತಪ್ಪಿಸಲು ಇಂದು ಮುಂದೆ ಯೋಚನೆ ಮಾಡುವುದಿಲ್ಲ. ನಿಮಗೆ ನನ್ನ ಮೇಲೆ ಕೋಪ ಬಂದರೂ ಸಹಿತ ನಾನು ನಿಮ್ಮ ಒಳಿತನ್ನೇ ವಿಚಾರ ಮಾಡಿ ಈ ಒಂದು ಡಿಸಿಷನ್ನ ಮಾಡಿರ್ತೀನಿ. ನೀವು ದಯವಿಟ್ಟು ರೆಸ್ಪೆಕ್ಟ್ ಮಾಡಲೇಬೇಕು, ತಾಳ್ಮೆ ವಹಿಸಬೇಕು. ನಿಮಗೆ ಎಷ್ಟೇ ನೋವಾದರೂ ಮುಂದಿನ ಜೀವನ ಚೆನ್ನಾಗಿರಲೇಬೇಕಾಗಿರೋದರಿಂದ ನಾನು ಕೆಲವೊಂದು ಬಾರಿ ಕಠಿಣ ನಿರ್ಣಯ ತೆಗೆದುಕೊಳ್ಳುತ್ತೇನೆ ಅಂತ ಬಾಬಾ ಇಲ್ಲಿ ನಿಮಗೆ ಹೇಳ್ತಿದ್ದಾರೆ ಸ್ನೇಹಿತರೆ. ಮದುವೆ ಆಗಿ ಒಂದೆರಡು ವರ್ಷಗಳಾಗಿದ್ದಾವೆ, ನನಗೆ ಹೊಂದಿಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಗ್ತಿದೆ, ಏನಾದರೂ ನನಗೆ ಸಹಾಯ ಮಾಡಿ, ಏನಾದರೂ ಒಂದು ನನಗೆ ದಾರಿ ತೋರಿಸಿ ಅಂತ ಹೇಳಿ ತುಂಬಾ ಜನ ಕೇಳ್ತಿದ್ದಾರೆ. ಅಂಥವ್ರಿಗೆ ಬಾಬಾ ಏನು ಹೇಳ್ತಿದ್ದಾರೆ ಅಂತಂದರೆ, ನೀವು ಸಾಯಿ ಪ್ರೇಮ ಪ್ರದಾಯ ನಮಃ ಅಂತೇಳಿ ನೀವು ಜಪ ಮಾಡೋದ್ರಿಂದ ನಿಮ್ಮೊಳಗಡೆ ಪ್ರೀತಿಯ ಒಂದು ಭಾವ ಚಿಗುರೊಡೆದು ನಿಮಗೆ ಒಳ್ಳೆಯದಾಗುತ್ತದೆ. ನಿಮ್ಮೊಳಗಡೆ ಪ್ರೀತಿಯ ಶಕ್ತಿ ಏನು ಬೆಳಗುವುದರಿಂದ ಎಲ್ಲರಿಗೂ ಅದು ಕನೆಕ್ಟ್ ಆಗಿ ನಿಮಗೆ ಅಲ್ಲಿ ಹೊಂದಿಕೊಳ್ಳೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಹಾಗೆಯೇ ನೀವು ಎಲ್ಲರನ್ನೂ ರೆಸ್ಪೆಕ್ಟ್ ಮಾಡಿ, ಪ್ರೀತಿಯಿಂದ ನೀವು ಮಾತಾಡಿಸೋದಕ್ಕೆ, ಅವರ ಜೊತೆ ಹೊಂದ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ ಅಂತಲೂ ಹೇಳ್ತಿದ್ದಾರೆ ಸ್ನೇಹಿತರೆ. ಇದರಿಂದ ನಿಮ್ಮ ಜೀವನ ಸುಖಕರವಾಗುತ್ತದೆ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರು ಮದುವೆ ಆಗಿ ತುಂಬ ವರ್ಷಗಳಾಗಿದ್ರು ಅತ್ತೆ ಮಾವನ ಜೊತೆ ಜಗಳ ಅಥವಾ ಗಂಡನ ಜೊತೆ ಜಗಳ, ಇಷ್ಟಿಷ್ಟಕ್ಕೂ ಜಗಳ ಮಾಡ್ತಿರ್ತೀರ. ಅಂಥವ್ರು ಏನು ಹೇಳ್ತಿದ್ದಾರೆ ಅಂತಂದರೆ, ನೀವುಗಳು ಅಷ್ಟೇ ಪ್ರೀತಿಯಿಂದ ವರ್ತಿಸಿ. ಇಲ್ಲಿ ಯಾರು ಏನನ್ನು ತೆಗೆದುಕೊಂಡು ಹೋಗುವುದಿಲ್ಲ. ಪ್ರೀತಿ ಕೊಟ್ಟರೆ ಪ್ರೀತಿ ಸಿಗುತ್ತೆ. ಹಣದ ಆಸೆನ, ಹಣದ ಒಂದು ಆಮಿಷನ ಒಡ್ಡೋದಕ್ಕೆ ಹೋಗಬೇಡಿ. ನಿಮ್ಮ ಪ್ರೀತಿ ಪಾತ್ರರು ನಿಮ್ಮ ಕಷ್ಟಕ್ಕೆ ಎಷ್ಟೊತ್ತಿದ್ರೂ ಆಗುವವರೇ ಅವರು. ಹಾಗಿರೋದ್ರಿಂದ ನೀವು ನಿಮ್ಮ ಹೆಂಡತಿನೇ ಆಗಲಿ, ನಿಮ್ಮ ಗಂಡನೇ ಆಗಲಿ, ಗಂಡನ ಮನೆಯವರನ್ನೇ ಆಗಲಿ, ಯಾರನ್ನೇ ಆಗಲಿ ನೀವು ಗೌರವಿಸಿ. ಅವರು ನಿಮಗೆ ಎಷ್ಟೇ ಕೆಳಮಟ್ಟಕ್ಕೆ ನಡೆಸಿಕೊಂಡರೂ ಸಹ ನನಗೆ ಎಲ್ಲವೂ ತಿಳಿದಿದೆ, ನಾನು ನಿಮಗೆ ಸರಿಯಾದ ಸಮಯದಲ್ಲಿ ಎಲ್ಲವನ್ನೂ ಕೊಡುತ್ತೇನೆ. ಆದರೆ ನೀವು ನಿಮ್ಮ ಒಂದು ಪೂರ್ವಜನ್ಮದ ಕರ್ಮಗಳನ್ನು ಅನುಭವಿಸಬೇಕಾಗಿರೋದ್ರಿಂದ ನೀವು ತಾಳ್ಮೆ ವಹಿಸಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನನಗೆ ನನ್ನ ಗಂಡನ ಮನೆಯ ಕಡೆಯಿಂದ ಎಲ್ಲರೂ ಪ್ರೀತಿ ವಿಶ್ವಾಸ ಬೇಕು ಅಂತ ಕೇಳ್ತಿದ್ರೆ ಖಂಡಿತವಾಗ್ಲೂ ಅದು ಸಿಗುತ್ತೆ, ಸ್ವಲ್ಪ ಕಾಯಬೇಕು ಅಂತಲೂ ಹೇಳ್ತಿದ್ದಾರೆ ಸ್ನೇಹಿತರೆ. ನೀವು ತುಂಬಾ ಶ್ರಮಜೀವಿ, ಅಂದರೆ ಎಲ್ಲರ ಪ್ರೀತಿ ಪಾತ್ರವನ್ನು ಗಳಿಸೋದಕ್ಕೆ ತುಂಬಾ ಕಾಯ್ತಾ ಇದ್ದೀರಾ. ನಿಮ್ಮ ಒಂದು ಶ್ರಮ ಅವ್ರಿಗೆ ಗೊತ್ತಿದ್ರೂ ಎಲ್ಲಿ ಅವರು ಈಗೋ ಬಿಟ್ಕೊಟ್ಬಿಟ್ರೆ ಎಲ್ಲಿ ಅವರ ಕಂಟ್ರೋಲ್ ತಪ್ಪು ನೀವು ಹೋಗ್ತಿರೋ ಅಂತೇಳಿ ಈ ಒಂದು ರೀತಿಯಿಂದ ಅವರ ಒಂದು ಈ ಒಂದು ನೆಗೆಟಿವ್ ಥಾಟ್ಸಿಂದ ನಿಮ್ಮನ್ನು ಅವರು ತುಂಬಾ ಸ್ಟ್ರಿಕ್ಟಾಗಿ ಇಟ್ಟಿರೋದ್ರಿಂದ ನಿಮಗೆ ಅವರಲ್ಲಿ ಇರ್ತಕ್ಕಂಥ ಪ್ರೀತಿ, ನಿಮ್ಮಲ್ಲಿ ಇರ್ತಕ್ಕಂಥ ಪ್ರೀತಿ ಅವರಿಗೆ ಗೊತ್ತಾಗ್ತಿಲ್ಲ. ಆದರೆ ಒಬ್ಬರಿಗೊಬ್ಬರು ತುಂಬಾ ಪ್ರೀತಿ ಇದೆ ಇಲ್ಲಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಏನು ಹೇಳ್ತಿದ್ದಾರೆ ಅಂತಂದರೆ, ಈಗೋನ ಬಿಟ್ಬಿಡಿ, ನನ್ನ ಹೆಂಡತಿ ಜಾಬ್ಗೆ ಹೋಗ್ತಿದ್ದಾಳೆ, ಅವಳು ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರೋದ್ರಿಂದ ಹೆಚ್ಚು ಮಾತಾಡ್ತಾಳೆ, ಹೆಚ್ಚು ಇದನ್ನು ಮಾಡ್ತಾಳೆ ಅಂತೆಲ್ಲ ತಪ್ಪಾಗಿ ತಿಳ್ಕೊಳೋದಕ್ಕೆ ಹೋಗ್ಬೇಡಿ. ಕಮ್ಯುನಿಕೇಟ್ ಕ್ಲಿಯರ್ಲಿ ಅಂತ ಹೇಳ್ತಿದ್ದಾರೆ. ಕರೆಕ್ಟಾಗಿ ಮಾತಾಡ್ರಿ, ಒಬ್ರಿಗೊಬ್ರು ಮಾತಾಡಿ ಸಮಸ್ಯೆನ ಬಗೆಹರಿಸ್ಕೊಳ್ರಿ. ಇದು ಯಾವುದೇ ದೊಡ್ಡ ಸಮಸ್ಯೆ ಅಲ್ಲ, ಚಿಕ್ಕ ಸಮಸ್ಯೆನ ನೀವು ಏನಕ್ಕೆ ದೊಡ್ಡದು ಮಾಡ್ಕೋತಿದ್ದೀರಾ ಅಂತ ಕೇಳ್ತಿದ್ದಾರೆ ಸ್ನೇಹಿತರೆ. ಯಾರೆಲ್ಲ ಈ ಸಂದೇಶನ ಕೇಳ್ತಿದ್ದೀರಲ್ಲ ಅವರಿಗೆ ಇದು ಒಂದು ಅಡ್ವೈಸ್ ಬಾಬನ ಕಡೆಯಿಂದ. ನೀವು ನಿಮ್ಮ ಹೆಂಡತಿನ ಕೆಳಮಟ್ಟದಲ್ಲಿ ನೋಡೋದಕ್ಕೆ ಇಷ್ಟಪಡೋದಕ್ಕೆ ಹೋಗ್ಬೇಡ್ರಿ. ಅವರು ನಿಮ್ಮ ಸರಿ ಸಮಾನನಿದ್ದಾರೆ ಅಂತಂದರೆ ನೀವು ಅವರಿಗೆ ರೆಸ್ಪೆಕ್ಟ್ ಕೊಡ್ತಿದ್ದೀರಾ ಅನ್ನೋದನ್ನ ಇಲ್ಲಿ ತೋರಿಸುತ್ತೆ ಸ್ನೇಹಿತರೆ. ಅದನ್ನು ನೀವು ಸದುಪಯೋಗ ಪಡಿಸ್ಕೊಳ್ರಿ. ಇಬ್ಬರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಬೆಳೆಸ್ಕೊಂಡು ನೀವು ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡು ಹೋಗೋದ್ರಿಂದ ನಿಮ್ಮ ಜೀವನ ಉತ್ತಮವಾಗಿರುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲ ಹೆಣ್ಣು ಮಕ್ಕಳಿಗೆ ನಾನು ದುಡಿತಿದ್ದೀನಿ ಅನ್ನೋ ಅಹಂಕಾರ ಜಾಸ್ತಿ ಇದೆ. ಅಂಥವ್ರಿಗೆ ಬಾಬಾ ಏನು ಹೇಳ್ತಿದ್ದಾರೆ ಅಂತಂದರೆ, ಅವರಿಗೂ ನೀವು ರೆಸ್ಪೆಕ್ಟ್ನ ಕೊಡ್ರಿ, ಅವರ ಒಂದು ಸಪೋರ್ಟಿಂದನೇ ನೀವು ದುಡಿಯೋದಕ್ಕೆ ಹೋಗ್ತಿದ್ದೀರಾ. ಆದ್ದರಿಂದ ನೀವು ಅವರಿಗೂ ನೀವು ಮರ್ಯಾದೆ ಕೊಟ್ಟು ಅವರನ್ನು ನೀವು ಗೌರವ ಕೊಟ್ಟರೆ ನಿಮಗೆ ಎಲ್ಲೆಡೆ ಎಲ್ಲರ ಕಡೆಯಿಂದ ನಿಮಗೂ ಮರ್ಯಾದೆ ಸಿಗುತ್ತದೆ. ನೀವೇ ಅವರಿಗೆ ಮರ್ಯಾದೆ ಕೊಡಲಿಲ್ಲ ಅಂದರೆ ನಿಮ್ಮ ಗಂಡನನ್ನು ಬೇರೆಯವರು ಸಹ ತುಚ್ಛ ಸ್ಥಾನದಲ್ಲಿ ನೋಡೋದಕ್ಕೆ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ಫಸ್ಟ್ ನೀವು ಮರ್ಯಾದೆ ಕೊಡ್ರಿ, ಅದರಿಂದ ನಿಮಗೆ ಪ್ರೀತಿ ಗೌರವನೂ ಸಿಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರು ಜೀವನದಲ್ಲಿ ಗಂಡ ಹೆಂಡತಿ ಅಂಡರ್ಸ್ಟ್ಯಾಂಡಿಂಗ್ ತುಂಬಾ ಚೆನ್ನಾಗಿದೆ, ತುಂಬಾ ಪ್ರೀತಿಯಿಂದ ಹೋಗ್ತಿದ್ದಾರೆ, ಜೀವನ ಸಾಗ್ತಿದೆ, ತುಂಬಾ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಅದಕ್ಕೆ ಬಾಬಾ ಏನು ಹೇಳ್ತಿದ್ದಾರೆ ಅಂತಂದರೆ, ನನ್ನ ಆಶೀರ್ವಾದ ಕೃಪೆ ಸದಾ ನಿಮ್ಮ ಮೇಲೆ ಇರುತ್ತದೆ. ಏನೇ ಸಣ್ಣ ಪುಟ್ಟ ಜಗಳಗಳು ಮನಸ್ತಾಪಗಳು ಬಂದರೂ ನೀವು ಕುತ್ಕೊಂಡು ಮಾತಾಡಿ ಬಗೆಹರಿಸ್ಕೊಳ್ಳ್ರಿ, ಇದರಿಂದ ಇನ್ನೂ ನಿಮ್ಮ ಜೀವನ ಅದ್ಭುತವಾಗಿ ಸಾಗುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲ ತಂದೆ ತಾಯಿಗಳು ಏನು ಮಾಡ್ತಿರ್ತಾರೆ ಅಂದರೆ ಮಕ್ಕಳಿಗೆ ಪಾರ್ಶಾಲಿಟಿನ ಮಾಡ್ತಿರ್ತಾರೆ. ಹಾಗೆ ಮಾಡೋದಕ್ಕೆ ಹೋಗಬೇಡಿ. ಬೇರೆ ಮಕ್ಕಳಿಗೆ ಕಂಪೇರ್ ಮಾಡಿ ನಿಮ್ಮ ಮಕ್ಕಳ ಮನಸ್ಸನ್ನು ನೋಯಿಸಬೇಡ್ರಿ. ಇದು ನಿಮ್ಮ ಮಕ್ಕಳ ಒಂದು ಭಾವನೆಯ ಸಂದೇಶ ಆಗಿದೆ ಸ್ನೇಹಿತರೆ. ಅವರು ತುಂಬಾ ಮಾನಸಿಕವಾಗಿ ಕೊರಗ್ತಿದ್ದಾರೆ, ನಮ್ಮ ಅಪ್ಪ ಅಮ್ಮ ಯಾಕೆ ಹೀಗೆ, ನನ್ನನ್ನು ಯಾಕೆ ಅರ್ಥ ಮಾಡ್ಕೊತಿಲ್ಲ ಅಂತ.
ತಂದೆ ತಾಯಿ ಆಗಿ ನೀವೇ ನಿಮ್ಮ ಮಕ್ಕಳನ್ನು ಬೇರೆ ಮಕ್ಕಳಿಗೆ ಏನಕ್ಕೆ ಕಂಪೇರ್ ಮಾಡ್ತಿದ್ದೀರಾ ಅಂತ ಕೇಳ್ತಿದ್ದಾರೆ. ಹಾಗೆ ಮಾಡೋದಕ್ಕೆ ಹೋಗಬೇಡಿ, ಅದರಿಂದ ಬೇರೆಯವರಿಗೂ ನಿಮ್ಮ ಮಕ್ಕಳು ಸದರ ಸಿಗುತ್ತಾರೆ. ನೀವು ನಿಮ್ಮ ಮಕ್ಕಳಲ್ಲಿರ್ತಕ್ಕಂಥ ಒಳ್ಳೆಯ ಗುಣಗಳನ್ನು ಅಪ್ರಿಷಿಯೇಟ್ ಮಾಡಿ, ಆಯಿತಾ? ಇದರಿಂದ ನಿಮ್ಮ ಮಕ್ಕಳು ನಿಮ್ಮ ಒಂದು ಮಾತನ್ನು ಕೇಳ್ತಾರೆ. ನೀವು ಬೇರೆಯವ್ರಿಗೆ ಕಂಪೇರ್ ಮಾಡಿ ಮಾತಾಡ್ತಿರೋದ್ರಿಂದ ನಿಮ್ಮ ಮಕ್ಕಳು ನಿಮಗೆ ವಿರುದ್ಧವಾಗಿರೋದು ಅಂತ ಏನೋ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಏನು ಹೇಳ್ತಿದ್ದಾರೆ ಅಂತಂದರೆ, ಅಣ್ಣ ಚೆನ್ನಾಗಿ ಓದ್ತಾನೆ, ತಮ್ಮ ಚೆನ್ನಾಗಿ ಓದಲ್ಲ, ಅಥವಾ ತಮ್ಮ ಚೆನ್ನಾಗಿ ಓದ್ತಾನೆ, ಅಣ್ಣ ಚೆನ್ನಾಗಿ ಓದಲ್ಲ, ಅಕ್ಕ ತಂಗಿ ತಮ್ಮ ಹಿಂಗೆ ಅವರವರಲ್ಲೇ ಕಂಪೇರ್ ಮಾಡಿ ನೀವು ಮಾತಾಡ್ತಿರ್ತೀರ. ಇದು ಒಂದು ತಪ್ಪು ಅಂತ ಹೇಳ್ತಿದ್ದಾರೆ ಬಾಬಾ. ಈ ರೀತಿಯಾಗಿ ಮಾಡೋದಕ್ಕೆ ಹೋಗಬೇಡಿ. ಈ ರೀತಿಯಾಗಿ ನೀವು ಮಾಡೋದ್ರಿಂದನೂ ಮಕ್ಕಳಲ್ಲಿ ಬ್ಲಾಕೇಜಸ್ಗಳು ಕ್ರಿಯೇಟ್ ಆಗ್ತಿದ್ದಾವೆ. ಅಂದರೆ ಅವರೊಳಗಡೆ ನಕಾರಾತ್ಮಕ ಭಾವನೆ ಕ್ರಿಯೇಟ್ ಆಗಿ ಅದರಿಂದ ನಮ್ಮ ಅಪ್ಪ ಅಮ್ಮನೇ ನಮಗೆ ಪಾರ್ಶಾಲಿಟಿ ಮಾಡ್ತಿದ್ದಾರೆ ಅನ್ನೋ ಒಂದು ಭಾವನೆಯಿಂದ ಅವರು ಇನ್ನೂ ಕುಗ್ಗುತ್ತಿದ್ದಾರೆ. ಇದರಿಂದ ಅವರು ತುಂಬಾ ಓದೋದ್ರಲ್ಲಿ ಆಗಿರಲಿ, ಯಾವುದೇ ವಿಷಯದಲ್ಲಾಗಿರಲಿ ವೀಕ್ ಆಗ್ತಿದ್ದಾರೆ. ಅವ್ರನ್ನೇ ತಾನೇ ಬೆಸ್ಟು, ನಾನು ಬೆಸ್ಟ್ ಅಲ್ಲ, ನನ್ನ ಕೈನಲ್ಲಿ ಇದು ಮಾಡೋಕ್ಕಾಗೋದಿಲ್ಲ ಅಂತೇಳಿ ಹಿಂದುಳಿತಿದ್ದಾರೆ. ನೀವು ಯಾವಾಗಲೇ ಆಗಲಿ ಯಾವ ಮಕ್ಕಳು ವೀಕ್ ಇರ್ತಾರಲ್ಲ ಅವ್ರಿಗೆ ಹೇಳಬೇಕು, ನೀನು ಇದರೊಳಗೆ the best ಇದೆಯಾ ಅಂತ ನೀನು ಹೇಳಬೇಕು. ಅವ್ರು ಖಂಡಿತವಾಗ್ಲೂ ಅದನ್ನು ಮಾಡ್ತಾರೆ. ನೀವೇ ಅವರಿಗೆ ಬೆಸ್ಟ್ ಸಪೋರ್ಟ್ ಆಗಿರಬೇಕು ಅಂತ ಇಲ್ಲಿ ಒಂದು ಅಡ್ವೈಸ್ನ ಕೊಡ್ತಿದ್ದಾರೆ. ಇದು ನಿಮ್ಮ ಮಕ್ಕಳ ಅತಿಯಾದ ದೊಡ್ಡ ಭಾವನೆನೇ ಇದು. ತುಂಬಾ ದೊಡ್ಡದಾಗಿ ಕೊರಗ್ತಿದ್ದಾರೆ. ಇದನ್ನು ನೀವು ಅರ್ಥ ಮಾಡ್ಕೊಂಡು ನೀವು ಬದಲಾಯಿಸ್ಕೊಳ್ಳೋದು ಬಹಳನೇ ಮುಖ್ಯ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಏನು ಹೇಳ್ತಿದ್ದಾರೆ, ಸ್ಕೂಲಿನಲ್ಲಿ ನಿಮ್ಮ ಮಕ್ಕಳ ಬಗ್ಗೆ ತುಂಬಾನೇ ನೆಗೆಟಿವ್ ಆಗಿ ಮಾತಾಡ್ತಿರ್ತಾರೆ. ಕೆಲವು ಕುಗ್ಗಿಸ್ತಕ್ಕಂಥ ಮಕ್ಕಳಿದ್ದಾರೆ, ಅಂಥವರ ಬಗ್ಗೆ ನೀವು ವಿಚಾರಿಸಿ ನಿಮ್ಮ ಮಕ್ಕಳಿಗೆ ನೀವು ತಿಳಿ ಹೇಳ್ರಿ. ಇಲ್ಲಿ ನಿಮ್ಮ ಮಕ್ಕಳಿಗೆ ಯಾಕೆ ನೀವು ತಿಳಿ ಹೇಳಬೇಕು ಅಂತಂದರೆ, ನಿಮ್ಮ ಮಕ್ಕಳು ಯಾರಿಗೂ ಅವರನ್ನು ಕಂಪೇರ್ ಮಾಡ್ಕೊಳೋದು ಅವಶ್ಯಕತೆ ಇಲ್ಲ. ಬಣ್ಣದಲ್ಲಿ ಆಗಿರಲಿ, ಗುಣದಲ್ಲೇ ಆಗಿರಲಿ, ಯಾವುದೇ ಕೆಲಸದಲ್ಲಿ ಆಗಿರಲಿ, ವಿದ್ಯಾಭ್ಯಾಸದಲ್ಲೇ ಆಗಿರಲಿ, ಇಲ್ಲಿ ಅವರವರೇ ಸ್ವಂತ ಅವರೇ ಹೆಚ್ಚಿನವರಾಗಿರ್ತಾರೆ. ಹಾಗಾಗಿ ಅವರಿಗೆ ಹೇಳ್ರಿ, ನೀವು ನಿಮ್ಮ ಮಕ್ಕಳಿಗೆ ನೀನು ಎಲ್ಲ ವಿಷಯದಲ್ಲಿ the best ಅಂತ ನೀವು ಹೇಳ್ರಿ. ಅವರಿಗೆ ನೀನು ಕಂಪೇರ್ ಮಾಡ್ಕೊಳೋದಕ್ಕೆ ಹೋಗಬೇಡ, ಯಾರು ಏನು ಹೇಳಿದ್ರು ನಂಬಬೇಡ. ನಿಮ್ಮ ಅಪ್ಪ ಅಮ್ಮ ಆಗಿ ನಾವು ಏನು ಹೇಳ್ತಿದ್ದೇವೋ ಅದನ್ನು ಮಾತ್ರ ನೀನು ನಂಬಬೇಕು ಅಂತೇಳಿ ನಿಮ್ಮ ಮಕ್ಕಳಿಗೆ ಧೈರ್ಯ ನೀಡ್ರಿ. ಯಾರೆಲ್ಲ ತುಂಬಾ ಹರ್ಟ್ ಮಾಡ್ತಿದ್ದಾರೆ ಅಂತ ಗೊತ್ತಾದರೆ ಸ್ಕೂಲಲ್ಲಿ ಹೋಗಿ ನೀವು ಒಂದು ಕಂಪ್ಲೇಂಟ್ನ ರೈಸ್ ಮಾಡಿ ಬನ್ನಿ. ಇದರಿಂದ ನಿಮ್ಮ ಮಕ್ಕಳಿಗೂ ಸ್ವಲ್ಪ ಓದುವುದರಲ್ಲಿ ಆಸಕ್ತಿ ಬರುತ್ತದೆ. ಇಲ್ಲಾಂದರೆ ಅವರಿಗೆ ಸ್ಕೂಲಿಗೆ ಹೋಗೋದಕ್ಕೆ ಮನಸ್ಸು ಬರ್ತಿಲ್ಲ. ಇದರಿಂದಾಗಿ ಅವರು ಚೆನ್ನಾಗಿ ಓದೋದಕ್ಕೂ ಆಗ್ತಿಲ್ಲ ಸ್ನೇಹಿತರೆ. ನೀವು ತಂದೆ ತಾಯಿಗಳು ಏನು ಮಾಡಬೇಕಂದ್ರೆ ಮಕ್ಕಳ ಜೊತೆ ಕೂಲಂಕುಷವಾಗಿ ಮಾತಾಡಬೇಕು, ಪ್ರೀತಿಯಿಂದ ಮಾತಾಡಬೇಕು. ಏನೇನಾಗಿದೆ ಹೋಗಿದೆ ಅಂತೆಲ್ಲನೂ ಕೇಳಬೇಕು. ಫ್ರೆಂಡ್ಸ್ ಬಗ್ಗೆ ಏನಾದರೂ ನೆಗೆಟಿವ್ ಆಗಿದೆಯಾ, ಪಾಸಿಟಿವ್ ಆಗಿದೆಯಾ ಎಲ್ಲನೂ ನೀವು ಕೇಳಿ ಅದು ಯಾವುದಕ್ಕೆ ಅಪ್ರಿಷಿಯೇಟ್ ಮಾಡಬೇಕು, ಯಾವುದಕ್ಕೆ ಯಾವ ರೀತಿ ಆ್ಯಕ್ಷನ್ಸ್ನ ತೊಗೋಬೇಕು, ಅದನ್ನು ತೊಗೊಳೋದು ಬಹಳನೇ ಮುಖ್ಯ ಅಂತ ಇಲ್ಲಿ ಬಾಬಾ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರು ಹೊಸದಾಗಿ ಪ್ರೀತಿ ಮಾಡಲು ಹೊರಟಿದ್ದೀರಿ ಅಂಥವರಿಗೆ ಬಾಬಾ ಏನು ಅಡ್ವೈಸ್ ಕೊಡ್ತಿದ್ದಾರೆ ಅಂತಂದರೆ, ಸರಿಯಾಗಿ ಪರಿಶೀಲಿಸಿ ಡಿಸಿಷನ್ನ ತೊಗೊಳ್ರಿ. ಹುಡುಗಿಯ ಬಗ್ಗೆನೇ ಆಗಿರಲಿ, ಹುಡುಗನ ಬಗ್ಗೆನೇ ಆಗಿರಲಿ, ಬ್ಯಾಕ್ಗ್ರೌಂಡ್ ಬಗ್ಗೆನೇ ಆಗಿರಲಿ, ಸರಿಯಾಗಿ ತಿಳ್ಕೊಂಡು ನೀವು ಮುಂದುವರಿಯೋದು ಬಹಳನೇ ಮುಖ್ಯ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರ ಜೀವನದಲ್ಲಿ ಥರ್ಡ್ ಪಾರ್ಟಿ ಇಶ್ಯೂ ಇದೆ. ಇಲ್ಲಿ ನೀವು ಇಷ್ಟಪಡ್ತಿದ್ದೀರಾ, ಇಲ್ಲಿ ಇನ್ನೊಬ್ರು ಇಷ್ಟಪಡ್ತಿದ್ದಾರೆ, ಅಥವಾ ಒಳ್ಳೆಯವರು ಕೆಟ್ಟವರು ಯಾರು ಅನ್ನೋದನ್ನೇ ನೀವು ಸರಿಯಾಗಿ ತಿಳ್ಕೊಂಡಿಲ್ದಂಗೆ ನೀವು ಇಷ್ಟಪಡ್ತಿದ್ದೀರಾ, ಯಾರ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ನೀವು ತಿಳ್ಕೊಂಡಿಲ್ದಂಗೆ ನೀವು ಮುಂದುವರಿತಿದ್ದೀರಾ. ಇದು ತಪ್ಪು. ಸರಿಯಾಗಿ ತಿಳ್ಕೊಂಡು ನೀವು ಡಿಸಿಷನ್ನ ತಗೊಳೋದು ಬಹಳನೇ ಮುಖ್ಯ. ಇಲ್ದಿರ ನಿಮ್ಮ ಜೀವನ ಹಾನಿಯಾಗತಕ್ಕಂಥ ಸಂಭವ ಜಾಸ್ತಿ ಇದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರು ಕೆಲವರ ಪ್ರೀತಿಯಲ್ಲಿ ಮೋಸ ಹೋಗಿದ್ದೀರಿ, ಇದರಿಂದ ಹೊರಗೆ ಬರೋದಕ್ಕೆ ತುಂಬಾ ಕಷ್ಟಪಡ್ತಿದ್ದೀರಿ ಅಂತ ಹೇಳ್ತಿದ್ದಾರೆ. ತುಂಬಾ ಆ ಒಂದು ಚಿಂತೆಯಲ್ಲೇ ಕೊರಗ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಬಾಬಾ ಏನು ಹೇಳ್ತಿದ್ದಾರೆ ಅಂತಂದರೆ, ನೀವು ನನ್ನನ್ನು ನಂಬಿದ್ದರೆ ನೀವು ತಾಳ್ಮೆಯಿಂದ ಇರಬೇಕು, ಆ ಒಂದು ಚಿಂತೆಯಿಂದ ನೀವು ಹೊರಗೆ ಬರಬೇಕು. ನೀವು ಅವರ ಬಗ್ಗೆ ಯೋಚನೆ ಮಾಡೋದ್ರಿಂದ ಯಾವುದು ಬಗೆಹರಿಯುವುದಿಲ್ಲ. ನೀವು ನಿಮ್ಮ ಬಗ್ಗೆ ಯೋಚನೆ ಮಾಡಿ ಆ ಒಂದು ಸಿಚುವೇಶನಿಂದ ನೀವು ಹೊರಗೆ ಬನ್ನಿ. ನಾನೇನಾದರೂ ನಿಮಗೆ ಕೊಟ್ಟಿಲ್ಲ, ನೀವು ಇಷ್ಟಪಟ್ಟಿದ್ದು ಅಂತಂದರೆ ಅದು ಒಂದು ಕಾರಣ ಇರುತ್ತದೆ.
ಅದನ್ನು ನೀವು ರೆಸ್ಪೆಕ್ಟ್ ಮಾಡಿ ನೀವು ಮುಂದುವರಿದರೆ ನಿಮ್ಮ ಜೀವನದಲ್ಲಿ ಅತ್ಯದ್ಭುತವಾದಂತಹ ಪ್ರೀತಿ ಪಾತ್ರರು ನಿಮ್ಮ ಜೀವನದಲ್ಲಿ ಬರುತ್ತಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕಂಪನಿ ಹಾಗೂ ಕೆಲಸದ ಜಾಗದಲ್ಲಿ ಕೊಲೀಗ್ಸ್ ನಿಮ್ಮ ಬಗ್ಗೆ ಅವರಿಗೆ ಏನು ಅಭಿಪ್ರಾಯ ಇದೆ ಅಂತಂದರೆ, ಕೆಲವರಿಗೆ ಪಾಸಿಟಿವ್ ಆಗಿದೆ, ಇನ್ನು ಕೆಲವರಲ್ಲಿ ನೆಗೆಟಿವ್ ಆಗಿದೆ. ಪಾಸಿಟಿವ್ ಬಂದ್ಬಿಟ್ಟು ನಿಮ್ಮ ಒಂದು ಶ್ರಮ, ನಿಮ್ಮ ಒಂದು ಕೆಲಸ ನೋಡಿ ಕೆಲವರಿಗೆ ತುಂಬಾ ಖುಷಿಯಾಗುತ್ತೆ, ನಾನು ಆ ರೀತಿ ಆಗಬೇಕು ಅಂತೇಳಿ ಅವರು ನಿಮ್ಮ ಸ್ನೇಹನೂ ಮಾಡಿದ್ದಾರೆ ಅಂತ ಒಳ್ಳೆ ಸ್ನೇಹಿತರು ಸಹಿತ ನಿಮಗೆ ಕೆಲಸದ ಜಾಗದಲ್ಲಿ ಸಿಕ್ಕಿದ್ದಾರೆ. ಅವರ ಒಂದು ಸಪೋರ್ಟಿಂದ ನೀವು ಇನ್ನೂ ಇಂಪ್ರೂವ್ ಆಗಿದ್ದೀರಾ, ನೀವು ಉತ್ತಮ ಆಗ್ತಿದ್ದೀರಾ, ಅವರನ್ನು ಉತ್ತಮ ಮಾಡ್ತಿದ್ದೀರಾ ಅಂತಲೇ ಹೇಳ್ಬಹುದು. ಅಂತ ಒಳ್ಳೆ ಜನರು ಸಹಿತ ನಿಮಗೆ ಕೆಲಸದಲ್ಲಿ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಇನ್ನು ನೆಗೆಟಿವ್ ಆಗಿ ಎಂತಹ ಜನರಿದ್ದಾರೆ ಅಂತಂದರೆ, ಕೆಲವರಿಗೆ ನಿಮ್ಮ ಸ್ಕಿಲ್ಸ್ಗಳನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ್ತಾರೆ. ನಿಮ್ಮ ಬಗ್ಗೆ ಬಾಸ್ಗೆ ಅಥವಾ ನೀವು ಏನು ಮ್ಯಾನೇಜರ್ಗಾಗಲಿ ಹಾಕಿ ಕೊಡೋ ಕೆಲಸವನ್ನು ಜಾಸ್ತಿ ಮಾಡ್ತಿದ್ದಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅಂಥವರಿಂದ ನೀವು ಹುಷಾರಾಗಿರಿ. ಅವ್ರು ಯಾರು ಅನ್ನೋದು ಸಹಿತ ನಿಮಗೆ ಗೊತ್ತಿರುತ್ತದೆ. ನೀವು ಆದಷ್ಟು ದೃಷ್ಟಿ ದೋಷನ ನಿವಾರಣೆ ಮಾಡ್ಕೊಳೋದು ಅಥವಾ ದೃಷ್ಟಿ ತಕ್ಕೊಳ್ಳೋದು ಬಹಳನೇ ಮುಖ್ಯ. ನೀವು ಯಾವಾಗಲೂ ಫೋಕಸ್ಡ್ ಆಗಿರಿ. ಅವರ ನೆಗೆಟಿವ್ ಮಾತಿಗೆ ನೀವು ಕುಗ್ಗುತಕ್ಕಂಥ ಅವಶ್ಯಕತೆ ಇಲ್ಲ. ನನ್ನ ಆಶೀರ್ವಾದದಿಂದ ಇಂಥ ಅಡೆತಡೆಗಳಿಂದ ನೀವು ಹೊರಗಡೆ ಬರ್ತೀರಾ. ನಿಮಗೆ ಜೀವನದಲ್ಲಿ ಸಕ್ಸಸ್ ಅನ್ನೋದಿದೆ. ಇನ್ನು ನಿಮಗೆ ಕೆಲಸದಲ್ಲಿ ಪ್ರಮೋಷನ್ ಅನ್ನೋದು ನನ್ನ ಆಶೀರ್ವಾದದಿಂದ ಸಿಗುತ್ತೆ. ನಿಮ್ಮ ಈ ನಿಯತ್ತಾಗಿರ್ತಕ್ಕಂಥ ಶ್ರಮಕ್ಕೆ ಒಳ್ಳೆಯ ಫಲ ಸಿಗುತ್ತೆ ಅಂತಲೇ ಹೇಳ್ತಿದ್ದಾರೆ. ಇಂತಹ ನೆಗೆಟಿವ್ ಪೀಪಲಿಂದ ಆದಷ್ಟು ದೂರ ಇರ್ರಿ. ಆದರೆ ನೀವು ಅವರನ್ನು ಎದುರು ಹಾಕಿಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಅವರಿಗೆ ಒಂದು ಸ್ಮೈಲ್ ಮಾಡ್ತಾ ಅವರಿಂದ ದೂರ ಇರ್ರಿ ಅಂತ ಹೇಳ್ತಿದ್ದಾರೆ ಬಾಬಾ ಇಲ್ಲಿ. ಇನ್ನು ಕೆಲವರಿಗೆ ಜಾಬ್ ಆಗಲಿ, ಕೆಲವೊಂದು ಜಾಗದಲ್ಲಿ ಆಗಲಿ ಕೆಟ್ಟದಾಗಿ ಏನು ಸಿಚುವೇಶನ್ ಎಲ್ಲ ನಡೆದಿರೋದ್ರಿಂದ ನಿಮ್ಮ ಮನಸ್ಸಿಗೆ ಅದು ಘಾಸಿ ಆಗಿದೆ ಅಂತಲೇ ಇಲ್ಲಿ ಹೇಳ್ತಿದ್ದಾರೆ. ಅದರ ಬಗ್ಗೆ ತುಂಬಾ ಕೊರಗ್ತಿದ್ದೀರಾ, ತುಂಬಾ ಮೋಸ ಆಗಿದೆ, ನಾನು ಏನು ಮಾಡಲಿ ಅಂತೇಳಿ ಚಿಂತೆ ಮಾಡ್ತಿದ್ದೀರಾ. ಅಂಥವ್ರಿಗೆ ಬಾಬಾ ಏನು ಹೇಳ್ತಿದ್ದಾರೆ ಅಂತಂದರೆ, ಏನೇ ಆಗಿರಲಿ ಅದು ನಮ್ಮ ಪೂರ್ವಜನ್ಮದ ಕರ್ಮ ಆಗಿರುತ್ತದೆ ಅಥವಾ ಅವರ ಒಂದು ದುರ್ಬುದ್ಧಿ ದುಷ್ಟತನ ಆಗಿರುತ್ತದೆ. ಅದಕ್ಕೆ ತಕ್ಕ ಶಿಕ್ಷೆಯನ್ನು ನಾನು ಆಲ್ರೆಡಿ ಕೊಟ್ಟಿದ್ದೇನೆ ಅವರಿಗೆ. ನೀವು ಯಾಕೆ ಇನ್ನೂ ಆ ಒಂದು ಚಿಂತೆಯಿಂದ ಹೊರಗೆ ಬಂದಿಲ್ಲ ಅಂತ ಇಲ್ಲಿ ಕೇಳ್ತಿದ್ದಾರೆ. ಹಾಗಾಗಿ ದಯವಿಟ್ಟು ನೀವು ನಿಮ್ಮ ಪ್ರೀತಿ ಪಾತ್ರರಿಗೋಸ್ಕರ ಆ ಹಳೆಯ ನೆನಪುಗಳಿಂದ ಹೊರಗೆ ಬನ್ನಿ, ಹೊಸ ಜೀವನವನ್ನು ಪ್ರಾರಂಭಿಸಿ. ಇರುವುದೊಂದೇ ಮನುಷ್ಯನ ಜೀವನ, ಅದನ್ನು ಸದುಪಯೋಗ ಪಡಿಸ್ಕೊಳ್ರಿ. ಇನ್ನು ಅದ್ಭುತವಾದಂತಹ ವ್ಯಕ್ತಿಗಳು, ಪ್ರೀತಿ ಪಾತ್ರರು ನಿಮ್ಮ ಜೀವನದಲ್ಲಿ ಬರುತ್ತಲಿದ್ದಾರೆ. ಅದನ್ನು ನೀವು ಖುಷಿಯಾಗಿ ನೀವು ಪಡ್ಕೊಳ್ರಿ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಯಾರೆಲ್ಲ ಮಕ್ಕಳಾಗಿಲ್ಲ, ನನಗೆ ಮಕ್ಕಳಾಗುತ್ತವೆ ಇಲ್ಲ, ನಮಗೆ ಆರೋಗ್ಯವಾಗಿರ್ತಕ್ಕಂಥ ಮಗು ಹುಟ್ಟುತ್ತೋ ಇಲ್ವೋ ಅಂತೇಳಿ ಗಂಡ ಹೆಂಡತಿ ಮನಸ್ಸಿನ ಒಳಗಡೆನೆ ಚಿಂತೆ ಮಾಡ್ತಿದ್ದೀರಾ. ಒಬ್ರಿಗೊಬ್ರು ಹೇಳ್ಕೊಂತಿದ್ದೀರಾ, ಕೆಲವರು ಒಬ್ರಿಗೊಬ್ರು ಹೇಳ್ಕೊಂತಿಲ್ಲ, ಕೊರಗ್ತಿದ್ದೀರಾ, ಏನು ಮಾಡಿದ್ರೂ ಆಗ್ತಿಲ್ವಲ್ಲ ಅಂತೇಳಿ ಕೆಲವರು ಚಿಂತೆ ಮಾಡ್ತಿದ್ದೀರಾ. ಅಂಥವ್ರಿಗೆ ಬಾಬಾ ಏನು ಹೇಳ್ತಿದ್ದಾರೆ ಅಂತಂದರೆ, ಈ ಕೃಷ್ಣ ಜನ್ಮಾಷ್ಟಮಿ ಎಂದು ನೀವು ಕೃಷ್ಣನಿಗೆ ಗಂಡ ಹೆಂಡತಿ ಇಬ್ಬರು ಸೇರಿ ಪೂಜೆ ಪುನಸ್ಕಾರಗಳನ್ನು ಮಾಡಿ, ವ್ರತ ಆಚರಣೆಗಳನ್ನು ಮಾಡಿರಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರು ಏನು ಹೇಳ್ತಿದ್ದಾರೆ ಅಂತಂದರೆ, ಸರಿಯಾದಂತಹ ಡಾಕ್ಟರ್ನ, ವೈದ್ಯರನ್ನು ಭೇಟಿಯಾಗಿ ನೀವು ಅವರ ಒಂದು ಗೈಡೆನ್ಸ್ ತೊಗೊಳೋದ್ರಿಂದನೂ ನಿಮಗೆ ಮಕ್ಕಳಾಗ್ತಕ್ಕಂಥ ಚಾನ್ಸಸ್ ಜಾಸ್ತಿನೇ ಇದೆ ಅಂತಲೇ ಹೇಳ್ತಿದ್ದಾರೆ. ನನ್ನ ಆಶೀರ್ವಾದ ಕೃಪೆಯಿಂದಲೂ ನಿಮಗೆ ಮಕ್ಕಳಾಗುತ್ತದೆ. ನೀವು ಮಾಡಿರ್ತಕ್ಕಂಥ ವ್ರತ ಪೂಜೆಗಳು ಸಹಿತ ನಿಮಗೆ ಏನು ಫಲ ಕೊಡ್ತವೆ. ನೀವು ನಿಮ್ಮ ಹೆಂಡತಿ ಜೊತೆಗೆ ಅಥವಾ ನಿಮ್ಮ ಗಂಡನ ಜೊತೆಗೆ ಮುಕ್ತವಾಗಿ ಮಾತಾಡ್ರಿ. ಯಾವುದೇ ಆಗಲಿ, ಗಂಡನ ಡೆಸಿಷನ್ ಆಗಿರಲಿ, ಹೆಂಡತಿಯ ಡೆಸಿಷನ್ ಆಗಿರಲಿ, ಇಬ್ಬರು ಒಟ್ಟಿಗೆ ಸೇರಿ ಡಿಸಿಷನ್ಸ್ನ ತಗೊಂಡು ನೀವು ಅದನ್ನು ಪ್ರಯತ್ನ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಮಕ್ಕಳಾಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರು ಬೇರೆಯವರ ಮಾತನ್ನು ಕೇಳಿ ನಿಮ್ಮ ಹೆಂಡತಿ ಮೇಲೆ ಬ್ಲೇಮ್ ಮಾಡ್ತಿದ್ದೀರಾ ಮಕ್ಕಳ ಸಲುವಾಗಿ. ಹಾಗೆ ಮಾಡೋದು ತಪ್ಪು. ಸರಿಯಾಗಿ ಡಿಸಿಷನ್ಸ್ನ ತಗೊಳ್ರಿ. ನಿಮ್ಮ ಹೆಂಡತಿನೇ ನಿಮ್ಮ ಕಷ್ಟದಲ್ಲಿ ಆಗೋರು ಹೊರತು ಇನ್ಯಾರೂ ಅಲ್ಲ ಅಂತ ನಿಮಗೆ ಒಂದು ಅಡ್ವೈಸ್ನ ಕೊಡ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವು ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿಗಳು ಚಿಂತೆ ಮಾಡ್ತಿದ್ದಾರೆ, ನಮ್ಮ ಮಕ್ಕಳು ನಮಗೆ ನೋಡ್ತಾರೋ ಇಲ್ಲವೋ, ಇವಾಗ ನೋಡಿದ್ರೆ ಅವ್ರ ಮಾತು ಕೇಳಿ ಇವ್ರ ಮಾತು ಕೇಳಿ ಹಾಳಾಗ್ತಿದ್ದಾರೆ, ಮುಂದಿನ ಜೀವನ ಹೇಗೆ ಏನು ಅಂತ ಚಿಂತೆ ಮಾಡ್ತಿದ್ದೀರಾ. ಅಂಥವ್ರಿಗೆ ಏನು ಹೇಳ್ತಿದ್ದಾರೆ ಅಂತಂದರೆ, ನಾನು ಇದೀನಲ್ಲ, ಚಿಂತೆ ಮಾಡೋದಕ್ಕೆ ಹೋಗ್ಬೇಡ್ರಿ, ನಿಮ್ಮ ಜೀವನನ ನಾನು ಸಾಗಿಸ್ತೀನಿ, ನನ್ನನ್ನು ನೀವು ನಂಬಿದ್ದೀರಿ ಅಂತಂದರೆ ನಿಮಗೆ ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ, ನಿಮ್ಮ ಮಕ್ಕಳಿಗೆ ನಿಮ್ಮ ವ್ಯಾಲ್ಯೂ ತಿಳಿಯುತ್ತೆ, ಹಾಗೆ ನಾನು ಮಾಡ್ತೀನಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ನನ್ನನ್ನು ನೀವು ನಂಬಿದ್ದೀರಿ ಅಂತಂದರೆ ನಿಮಗೆ ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲ ಸಂಬಂಧಗಳ ವಿಷಯವಾಗಿ ಹೇಳೋದಾದರೆ, ಅಣ್ಣ ತಂಗಿ, ಅಕ್ಕ ತಮ್ಮ, ಕಸಿನ್ಸ್ಗಳು, ಇಂತಹ ಸಂಬಂಧಗಳಿಗೆ ಏನು ಅಡ್ವೈಸ್ನ ಕೊಡ್ತಿದ್ದಾರೆ ಅಂತಂದರೆ, ತುಂಬಾ ಅನ್ಯೋನ್ಯವಾಗಿದ್ದೀರಿ ಕೆಲವರು, ಹೀಗೆ ನಿಮ್ಮ ಒಂದು ಸಂಬಂಧ ಮುಂದುವರಿಸಿಕೊಂಡು ಹೋಗ್ರಿ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲ ರಿಲೇಟಿವ್ಸ್ನಲ್ಲಿ ಕಸಿನ್ಸ್ಗಳಾಗಿರಲಿ, ಅವ್ರ ಮಧ್ಯೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ. ಅಂಥವ್ರಿಗೆ ಏನು ಹೇಳ್ತಿದ್ದಾರೆ ಅಂತಂದರೆ, ಅಂಥವರಿಂದ ನೀವು ಸ್ವಲ್ಪ ಹುಷಾರಾಗಿ ಇರೋದೇ ಉತ್ತಮ, ದುಷ್ಟರನ್ನು ಕಂಡ್ರೆ ದೂರ ಇರ್ರಿ ಅಂತೇಳಿ ಹೇಳ್ತಿದ್ದಾರೆ. ಯಾಕೆ ಅಂತಂದರೆ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಒಳ್ಳೆಯವರಿದ್ದರೆ ಉತ್ತಮ, ಕೆಟ್ಟವರಿದ್ರು ಅಂತಂತ ನಿಮಗೆ ಗೊತ್ತಿದ್ರೂ ಏನಕ್ಕೆ ನೀವು ಅವರಿಗೋಸ್ಕರ ಇಷ್ಟೆಲ್ಲ ಶ್ರಮ ಮಾಡ್ತಿದ್ದೀರಾ? ನಿಮ್ಮ ಶ್ರಮ ವ್ಯರ್ಥ ಆಗೋಗ್ಬಿಟ್ಟಿದೆ. ಇಷ್ಟೊಂದೆಲ್ಲ ನೀವು ಅವರಿಗೋಸ್ಕರ ಕಷ್ಟಪಟ್ಟಿದ್ದು ಅವ್ರಿಗೆ ಅರ್ಥ ಆಗಿಲ್ಲ ಅಂತಂದಾಗ ನೀವು ನಿಮ್ಮತನನ ಬಿಟ್ಟು ಕೊಡೋದಕ್ಕೆ ಹೋಗಬೇಡಿ. ಅವರಾಗ ಅವರೇ ಬಂದು ನಿಮಗೆ ಕ್ಷಮೆ ಕೇಳಿದಾಗ ನೀವು ನಿಮ್ಮ ಒಂದು ಸಂಬಂಧವನ್ನು ಮುಂದುವರಿಸಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ತುಂಬ ಚೆನ್ನಾಗಿದೆ, ಏನೇ ಫಂಕ್ಷನ್ಸ್ ಇರಲಿ, ವೆಕೇಷನ್ಸ್ ಇರಲಿ, ಟ್ರಿಪ್ ಇರಲಿ, ಒಟ್ಟಿಗೆ ಮಾಡ್ತೀರಾ, ಈ ಒಂದು ಅದ್ಭುತವಾದ ಸಂಬಂಧ ಹೀಗೆ ಮುಂದುವರಿಸ್ಕೊಂಡು ಹೋಗ್ರಿ, ಒಳ್ಳೆಯದಾಗುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಚಾಡಿ ಮಾತುಗಳು ಮತ್ತು ನಿಂದನೆಗಳನ್ನು ಕೇಳೋದನ್ನು ನಿಲ್ಲಿಸಿ, ಇದರಿಂದ ಸಹ ನಿಮ್ಮ ಸಂಬಂಧಗಳು ಹಾಳಾಗ್ತಿದ್ದಾವೆ ಅಂತ ಹೇಳ್ತಿದ್ದಾರೆ. ಈ ಗಾಸಿಪ್ ಮಾಡೋದು ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಮಾಡೋದನ್ನೇ ನಿಲ್ಲಿಸಿ ಅಂತಲೂ ಈ ಒಂದು ಅಡ್ವೈಸ್ನ ಕೊಡ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರು ಫ್ರೆಂಡ್ಸ್ಗಳಿರ್ತಾರೆ, ಮದುವೆ ಆಗಿದ್ರೂ ಫ್ರೆಂಡ್ಸ್ಗಳನ್ನು ಮಾಡ್ಕೊಂಡಿರ್ತೀರ, ಅವ್ರ ಮಧ್ಯೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಅವರ ಬಗ್ಗೆ ಹೇಳೋದಾದರೆ ಅವರು ನಿಯತ್ತಾಗಿದ್ದಾರಾ ಇಲ್ವಾ, ನಾವು ನಂಬಬಹುದಾ? ಯಾಕೆಂದರೆ ನಾನು ಮ್ಯಾರಿಡ್, ಹೆಣ್ಣೇ ಆಗಿರಲಿ ಗಂಡೇ ಆಗಿರಲಿ ಮದುವೆ ಆಗಿರ್ತಾರೆ. ಹೆಣ್ಣು ಗಂಡಿಗೆ ಒಂದು ಹೆಣ್ಣಿನ ಸ್ನೇಹ ಆಗಿರಲಿ, ಹೆಣ್ಣಿಗೆ ಒಂದು ಗಂಡಿನ ಸ್ನೇಹ ಆಗಿರಲಿ ಇತ್ತು ಅಂದರೆ ಸ್ವಲ್ಪ ಚಿಂತೆ ಇರುತ್ತೆ, ಭಯ ಇರುತ್ತೆ, ಇದು ಸೇಫಾ, ಇದು ಟ್ರಸ್ಟೆಡ್ ಹೌದು ಅಲ್ವಾ ಅಂತೇಳಿ. ಬಾಬಾ ನಿಮ್ಗೆ ಏನು ಒಂದು ಸಂದೇಶ ಕೊಡ್ತಿದ್ದಾರೆ ಅಂತಂದರೆ, ಯಾವುದನ್ನೇ ಆಗಲಿ ಸ್ವಲ್ಪ ಸರಿಯಾಗಿ ಪರಿಶೀಲನೆ ಮಾಡಿರಿ, ಆದಷ್ಟು ನೀವು ಅವರ ಬ್ಯಾಕ್ಗ್ರೌಂಡ್ ಬಗ್ಗೆ ತಿಳ್ಕೊಳ್ರಿ ಅಂತ ಒಂದು ಅಡ್ವೈಸ್ನ ಕೊಡ್ತಿದ್ದಾರೆ. ಇಷ್ಟು ದಿನಗಳು ನೀವು ಅವ್ರ ಜೊತೆ ಏನು ಮಾತಾಡಿದರೆ ಏನಿದ್ದೀರಲ್ಲ, ಅದು ನಿಮಗೆ ಕಂಫರ್ಟ್ ಝೋನ್ ಆಗಿ ಕ್ರಿಯೇಟ್ ಆಗಿದ್ರೆ ಪರವಾಗಿಲ್ಲ. ಅಲ್ಲಿ ಏನಾದರೂ ನಿಮಗೆ ಒಂದು ಸ್ವಲ್ಪ ನಕಾರಾತ್ಮಕವಾಗಿ ಏನೇ ತೋಚಿದರೂ ಸಹಿತ ನೀವು ಆ ಒಂದು ಸಂಬಂಧದಿಂದ, ಸ್ನೇಹ ಸಂಬಂಧದಿಂದ ನೀವು ಹೊರಗೆ ಬರೋದು ಬಹಳನೇ ಮುಖ್ಯ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಯಾಕೆಂತಂದರೆ ಸ್ನೇಹಿತರು ಅಂತಂದಾಗ ಮದುವೆ ಆದಮೇಲೆ ನಿಮಗೆ ಸ್ನೇಹ ಸಂಬಂಧ ಮುಂದುವರಿಸ್ಕೊಂಡು ಹೋಗೋದು ಬಹಳನೇ ಕಷ್ಟ ಆಗುತ್ತೆ. ನಿಮ್ಮ ಗಂಡ ಆಗಿರಲಿ ಅಥವಾ ನಿಮ್ಮ ಹೆಂಡತಿ ಆಗಲಿ ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅಂತಂದರೆ ಅದು ಮುಂದುವರಿಸ್ಕೊಂಡು ಹೋಗೋದು ಉತ್ತಮ. ಅಥವಾ ಅವರಿಂದ ಏನಾದರೂ ಅಬ್ಜೆಕ್ಷನ್ ಬರ್ತಿದೆ, ಅದನ್ನು ಕ್ವಿಟ್ ಮಾಡೋದು ಬಹಳನೇ ಮುಖ್ಯ ಅಂತ ಇಲ್ಲಿ ಒಂದು ಅಡ್ವೈಸ್ನು ಕೊಡ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರು ಮ್ಯೂಚುವಲ್ ಫ್ರೆಂಡ್ಶಿಪ್ನ ರೆಸ್ಪೆಕ್ಟ್ ಮಾಡ್ತಿದ್ದಾರೆ. ಒಬ್ಬ ಗಂಡ ಆಗಿರಲಿ ಹೆಂಡತಿ ಆಗಲಿ ತುಂಬಾ ಟ್ರಸ್ಟೆಡ್ ಇದ್ದೀರಾ, ನಿಮ್ಮ ನಿಮ್ಮ ಸ್ನೇಹ ಸಂಬಂಧಗಳಿಗೆ ನೀವು ರೆಸ್ಪೆಕ್ಟ್ನ ಮಾಡ್ತಿದ್ದೀರಾ ಅಂಥ ಸಂಬಂಧಗಳು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಿಂದ ಹೇಗೆ ಸಾಗ್ತಿದೆ ಸುಗಮವಾಗಿ ಹಾಗೆ ಸಾಗುತ್ತದೆ. ಹೀಗೆ ನೀವು ಉಳಿಸ್ಕೊಂಡು ಟ್ರಸ್ಟೆಡ್ ಆಗಿ ಹೋಗ್ರಿ, ಇದರಿಂದನೂ ನಿಮ್ಮ ಜೀವನ ಚೆನ್ನಾಗಿರುತ್ತೆ ಅಂತ ಬಾಬಾ ನಿಮಗೆ ಒಂದು ಅಡ್ವೈಸ್ನ ಕೊಡ್ತಿದ್ದಾರೆ ಸ್ನೇಹಿತರೆ.
ಇನ್ನು ಗಂಡ ಹೆಂಡತಿ ಸಂಬಂಧಗಳಲ್ಲಿ ಮೂರನೇ ವ್ಯಕ್ತಿಯ ಆಗಮನ ಆಗಿ ಇದರಿಂದನೂ ಸಹಿತ ತುಂಬಾ ನೋವಾಗಿದೆ. ಅದರಿಂದನೂ ಸ್ವಲ್ಪ ಗಂಡ ಹೆಂಡತಿಗಳು ಚಿಂತೆ ಮಾಡ್ತಿದ್ದಾರೆ, ಹೇಗೆ ಈ ಒಂದು ಸಂಬಂಧಗಳಿಂದ ನಾವು ಮುಕ್ತರಾಗಿ ನಾನು ನನ್ನ ಗಂಡ ಅಥವಾ ನಾನು ನನ್ನ ಹೆಂಡತಿ ಚೆನ್ನಾಗಿರೋದು ಹೇಗೆ, ಇದಕ್ಕೊಂದು ಪರಿಹಾರ ನೀಡಿ ಅಂತ ಕೇಳ್ತಿದ್ದೀರಾ. ಖಂಡಿತವಾಗ್ಲೂ ಈ ಕೃಷ್ಣ ಜನ್ಮಾಷ್ಟಮಿಯಂದು ನೀವು ಬಾಬಾರವರಿಗೆ ಪ್ರಾರ್ಥಿಸಿಕೊಂಡು ಕೃಷ್ಣನನ್ನು ನೀವು ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಈ ಒಂದು ಮೂರನೇ ವ್ಯಕ್ತಿಯ ಸಂಬಂಧದಿಂದ ಆಗಿರ್ತಕ್ಕಂಥ ಕಿರಿಕಿರಿ ಕ್ಲಿಯರ್ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಪ್ರಾರ್ಥನೆ ಮೂಲಕ ಎಲ್ಲವೂ ಸಾಧ್ಯ. ಸರಿಯಾದ ರೀತಿಯಲ್ಲಿ ಮಾತನಾಡಿ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳ್ರಿ. ಚಿಂತೆ ಮಾಡೋದ್ರಿಂದ ಏನೂ ಇಲ್ಲಿ ಫಲ ಸಿಗೋದಿಲ್ಲ, ಅಥವಾ ಜಗಳ ಮಾಡೋದ್ರಿಂದನೂ ಸರಿ ಹೋಗೋದಿಲ್ಲ. ಯಾವಾಗಲೂ ಸಮಾಧಾನವಾಗಿ ಮಾತಾಡಿ ಬಗೆಹರಿಸ್ಕೊಳ್ಳ್ರಿ, ಅಥವಾ ಗುರು ಹಿರಿಯರ ಮೂಲಕ ಸಮಸ್ಯೆನ ಬಗೆಹರಿಸ್ಕೊಳ್ಳ್ರಿ ಅಂತ ಇಲ್ಲಿ ಒಂದು ಅಡ್ವೈಸ್ನ ಕೊಡ್ತಿದ್ದಾರೆ ಸ್ನೇಹಿತರೆ. ಓವರಾಲ್ ನಿಮಗೆ ಹೇಳೋದಾದರೆ, ಯಾರ ಮಾತು ಯಾರನ್ನು ಇಲ್ಲಿ ಯಾಕೆ ಕೇಳಬೇಕು, ಯಾಕೆ ಕೇಳಬಾರ್ದು, ನಾನು ನಂದೇ ನಡಿಬೇಕು, ಅವ್ರದ್ದೇ ನಡಿಬೇಕು, ಅವ್ರದ್ದು ಯಾಕೆ ನಡಿಬೇಕು ಅಂತಕ್ಕಂತಹ ತಾರ್ಕಿಕ ಭಾವನೆಗಳನ್ನು ಬಿಟ್ಟು ಏನಕ್ಕೆ ಕೇಳಬೇಕು, ಕೇಳಿದರೆ ಏನು ಒಳ್ಳೆಯದಾಗುತ್ತೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಅವರ ಮಾತನ್ನು ನೀವು ರೆಸ್ಪೆಕ್ಟ್ ಮಾಡಿ. ದೊಡ್ಡವರೇ ಇರಲಿ, ಚಿಕ್ಕವರೇ ಇರಲಿ, ಮಕ್ಕಳೇ ಆಗಿರಲಿ, ಹಿರಿಯರೇ ಆಗಿರಲಿ, ಕಿರಿಯರೇ ಆಗಿರಲಿ, ಒಬ್ಬರಿಗೊಬ್ಬರು ಮಾತಾಡಿ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳ್ರಿ. ಕಮ್ಯುನಿಕೇಟ್ ಕ್ಲಿಯರ್ಲಿ ಅಂತ ಹೇಳ್ತಿದ್ದಾರೆ. ಇದರಿಂದನೇ ಸಮಸ್ಯೆಗಳು ಬಗೆಹರಿಯೋದು, ಇದರಿಂದನೇ ಸಂಬಂಧಗಳಲ್ಲಿ ಬಿರುಕುಗಳಾಗಿರ್ತಾವಲ್ಲ ಅವೆಲ್ಲ ಕ್ಲಿಯರ್ ಆಗೋದು ಇದರಿಂದನೇ. ಹೊಡೆಯೋದು ಅಥವಾ ದುರಂಕಾರದಿಂದ ಮಾತಾಡೋದು, ಚುಚ್ಚಿ ಮಾತನಾಡೋದ್ರಿಂದ ಯಾವುದೇ ಏನು ಲಾಭ ಇಲ್ಲ. ಆಮೇಲೆ ಪ್ರತಿಯೊಬ್ಬರನ್ನ ಮನಸ್ಸನ್ನು ನೀವು ಪ್ರೀತಿಯಿಂದ ಅರ್ಥ ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಎಲ್ಲವನ್ನು ಲೆಕ್ಕಾಚಾರದಲ್ಲಿ ರೀತಿಯಲ್ಲೇ ನೀವು ಪ್ರಯತ್ನ ಮಾಡೋದು ತಪ್ಪು, ಅಥವಾ ಅದನ್ನು ನೀವು ನಿರ್ಣಯ ಮಾಡೋದು ಕೂಡ ತಪ್ಪಾಗಿರುತ್ತೆ. ಕೆಲವೊಂದು ಸಾರಿ ಹೇಳ್ತಾರಲ್ಲ, ಅದು ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡು ಅಂತ ಹೇಳ್ತಾರಲ್ಲ, ಅಂತಹ ಸಂದರ್ಭಗಳು ನಿಮಗೆ ಕ್ರಿಯೇಟ್ ಆಗಿರ್ತವೆ ಅಲ್ವಾ? ಅದನ್ನು ನೀವು ಕರೆಕ್ಟಾಗಿ ಕೂಲಂಕುಷವಾಗಿ ಪರಿಶೀಲಿಸಿ ಡಿಸಿಷನ್ಸ್ನ ತಗೊಳ್ರಿ. ಏನು ಸಂಬಂಧಗಳಿದಾವಲ್ಲ ಅವುಗಳನ್ನು ನೀವು ಗೌರವ ಕೊಡ್ರಿ. ಫಸ್ಟು ನೀವು ಪ್ರೀತಿ ಕೊಡ್ರಿ, ಅದರಿಂದಲೇ ನಿಮಗೆ ಪ್ರೀತಿ ಸಿಗೋದು. ಮಿರರ್ ಟೆಕ್ನಿಕ್ ಅಂತ ಹೇಳ್ತಾರಲ್ಲ, ಅದು ಅದನ್ನೇ ಗುರುತಿಸೋದು. ನೀವು ಕನ್ನಡಿ ಮುಂದೆ ಹೋಗಿ ನಿಂತ್ಬಿಟ್ಟು ಸ್ಮೈಲ್ ಮಾಡಿರಿ, ಅದು ನಗುತ್ತೆ. ಅಲ್ಲಿ ಇರೋದು ಬಿಂಬ ನಿಮ್ಮದೇ ಆಗಿದ್ರು ನೀವು ನಕ್ಕೇರೆ ನಗುತ್ತೆ, ಹತ್ರ ಅಳುತ್ತೆ ಅಲ್ವಾ? ಹಾಗೆಯೇ ನಮ್ಮ ಎದುರುಗಡೆ ಇರ್ತಕ್ಕಂಥ ಸುತ್ತಮುತ್ತಲು ಇರ್ತಕ್ಕಂಥ ಜನರು ಹಾಗೆಯೇ. ಅದರಲ್ಲಿ ಕೆಲವರು ಏನೇ ಮಾಡಿದ್ರು ಬದಲಾಗೋದಿಲ್ಲ, ಅಂಥವ್ರನ್ನ ನೀವು ಬದಲಾಯಿಸ್ತಕ್ಕಂಥ ಅವಶ್ಯಕತೆ ಇಲ್ಲ. ನಿಮ್ಮನ್ನು ನೀವು ಬದಲಾಯಿಸ್ಕೊಂಡು ಆ ಸಂಬಂಧಗಳನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಅಥವಾ ಅವರು ತುಂಬಾ ಟಾಕ್ಸಿಕ್ ಜನರಾಗಿದ್ದರೆ ಅವರನ್ನು ನೀವು ಲೆಟಗೋ ಮಾಡಿಬಿಡಿ, ಬಿಟ್ಬಿಡ್ರಿ. ಅವರಿಂದ ನಿಮಗೆ ದೂರನೇ ಇರೋದಕ್ಕಾಗಲ್ಲ. ದಿನ ಬೆಳಗಾದರೆ ಅವರನ್ನು ನೀವು ನೋಡಬೇಕು ಅಂತಂದಾಗ ನೀವು ಮೌನವಾಗಿದ್ಬಿಡಿ. ಇಷ್ಟೇ ನೀವು ಮೂರು ಕೆಲಸಗಳನ್ನು ಮಾಡಿರಿ. ನಿಮ್ಮ ಒಂದು ಸಂಬಂಧದಲ್ಲಿ ನಿಮಗೆ ಫಸ್ಟು ನೆಮ್ಮದಿ ಸಿಗುತ್ತೆ, ಆಮೇಲೆ ಅವರಾಗ ಅವರೇ ತಲೆ ಕೆಡಿಸ್ಕೊಂಡು ಬಿಟ್ಬಿಡ್ತಾರೆ. ಎಲ್ಲಿ ತನಕ ನೀವು ರೆಸ್ಪಾನ್ಸ್ ಮಾಡ್ತೀರೋ ಅಲ್ಲಿ ತನಕ ನಿಮ್ಮ ಕೆಲವೊಂದು ಸಂಬಂಧಗಳಲ್ಲಿ ಬಿರುಕು ನೋವುಗಳು ಇದ್ದದ್ದೇ. ಇನ್ನು ಕೆಲವೊಂದು ಸಂದರ್ಭದಲ್ಲಿ ಮೌನವಾಗಿರೋದು ಬಹಳ ಮುಖ್ಯ ಆಗಿರುತ್ತೆ ಸ್ನೇಹಿತರೆ. ಯಾವಾಗಲೂ ಎರಡು ಕೈ ಸೇರಿದರೆ ಚಪ್ಪಾಳೆ. ಹಾಗಾಗಿ ನೀವುಗಳು ಆದಷ್ಟು ಹೊಂದಿಕೊಂಡು ಹೋಗಲು ಪ್ರಯತ್ನ ಮಾಡಿ. ಇದರಿಂದಾಗಿ ನಿಮ್ಮ ಒಂದು ಏನು ಸಂಬಂಧಗಳಿದಾವಲ್ಲ ಅದರಿಂದ ಎಲ್ಲವೂ ಸರಿ ಹೋಗುತ್ತೆ, ಚೆನ್ನಾಗಿರ್ತೀರಾ. ನನ್ನ ಆಶೀರ್ವಾದ ಕೃಪೆಯಿಂದ ಎಲ್ಲವೂ ಸರಿ ಹೋಗುತ್ತದೆ, ಸರಿಯಾಗಿಯೇ ಇರುತ್ತದೆ ಅಂತ ಬಾಬಾ ನಿಮಗೆ ಒಂದು ಅಡ್ವೈಸ್ನ ಕೊಡ್ತಿದ್ದಾರೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.